ಹಾಯ್, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ ಸ್ನೇಹಿತರೆ? ಏನು ಇವತ್ತೇನೋ ತೋ ಹೊಲದಲ್ಲಿ ಯಾವುದೋ ಹೊಲದಲ್ಲಿ ತೋರಿಸ್ತಾ ಇದ್ದೀನಿ ಅನ್ಕೊಂತಿದ್ರಲ್ಲ ಸ್ನೇಹಿತರೆ, ಇವತ್ತು ಭಾನುವಾರ ಆಗಿರೋ ಕಾರಣಕ್ಕೋಸ್ಕರ ಏನಕ್ಕೆ ಕೆಲಸ ಇರಲಿಲ್ಲ. ಅದಕ್ಕೋಸ್ಕರ ನಾನು ನನ್ನ ಊರಿಗೆ ಬಂದಿದ್ದಲ್ಲ, ಕುರಿಗಳು ಮೇಯ್ಸೋಣ ಅಂತ ಹೇಳ್ಬಿಟ್ಟು ಕುರಿಗಳು ಮೇಯ್ಸಕ್ಕೆ ಬಂದಿದ್ದೀನಿ. ಏನು ಕುರಿಗಳು ಇಲ್ಲಿ ಮೇಯ್ಸ್ಕೊಂಡು ಬೇರೆಯವ್ರ ಜಮೀನಲ್ಲಿ ಒಳ್ಳೆ ಮೇವಿದೆ, ಅದಕ್ಕೋಸ್ಕರ ಮೇಯ್ಸಕ್ಕೆ ಬಂದಿದ್ದೀನಿ. ನೋಡಿ ಇಲ್ಲಿದ್ದಾವೆ ನನ್ನ ಕುರಿಗಳು. ಬಾ, ಇದು ಡಾರ್ಪರ್ ಕುರಿ, ಅದು ಒಳ್ಳೆ ಕುರಿಗಳು ಆತವ ಅಂತ ಹೇಳ್ಬಿಟ್ಟು ಮೇಸ್ ತಗೊಂಬಂದಿದ್ದಲ್ಲ ನಮ್ಮ ಫಾರ್ಮ್ ಹೌಸ್ಗೆ. ನೋಡಿ ಇಲ್ಲಿದೆ ಮೇಯ್ತದೆ ನೋಡಿ. ಹೈ ಹೈ ಅಂದರೆ ಚೆನ್ನಾಗಿದೆ. ಇದು ಒಂಥರ ಬ್ಯಾಂಗ್ಳೂರ್ಗೂ ಬ್ಯಾಂಗ್ಳೂರಲ್ಲಿ ಇರೋದಕ್ಕೂ ಇದು ಇಲ್ಲಿ ಇಲ್ಲಿರೋದಕ್ಕೂ ಒಂಥರ ಖುಷಿ ಕೊಡ್ತಾ ಇದೆ ನೋಡಿ. Hi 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 ನೋಡಿ ಒಳ್ಳೆ ಚೆನ್ನಾಗಿದ್ದಾವೆ. ಈ ಡಾರ್ಪರ್ನ ಒಳ್ಳೆ ಪ್ರಸಿದ್ಧಿ ಮಾಡೋಣ, ಒಳ್ಳೆ ಚೆನ್ನಾಗಿ ಸಾಕೋಣ ಅನ್ನೋ ಕಾರಣಕ್ಕೋಸ್ಕರ ನಾನು ಫಾರ್ಮ್ ಹೌಸ್ ಮಾಡಿರೋದು. ನಾಟಿ ಕೋಳಿನೂ ನಾಟಿ ಕೋ ಬಾ ಡಾರ್ಪರ್ ಕುರಿ ಮಾಡ್ತಾ ಇರೋದು ನಾನು ನೋಡಿ. ಹೇ ಹೇ ಹಿಂಗೆ ಮೇದ್ಕೊಂಡು ಇವು ಅವು ಪಾಡ್ಕ ಅವು ಇರ್ತವೆ, ಏನು ತಲೆನೋವೇನಿಲ್ಲ. ಆರಾಮಾಗ ನಾನು ಆರಾಮಾಗಿ ಕುತ್ಕೊಂಡು ಎಂಜಾಯ್ ಮಾಡ್ಬೋದು. ಒಂದು ನಾಲ್ಕೈದು ಅವರ್ ಮೇಯ್ಸ್ಕೊಂಡ್ರೆ ಈಗ ಏನಂದರೆ ಮಳೆಗಾಲ ಬಿದ್ದು ಮಳೆ ಬಿದ್ದಿರೋದ್ರಿಂದ ಒಳ್ಳೆ ಮೇವು ಬೀಳ್ ಬಿದ್ದಿದೆ. ನೀವೇನು ಬಿಟ್ಬಿಟ್ಟು ಒಂದು ಅನ್ನ ಒನ್ ಅವರ್ ಇದೆ ಕೂಡ ಸಾಕು. ಏನಂದ್ರೆ ಬ್ಯಾಂಗ್ಳೂರಲ್ಲಿ ಇರೋಕ್ಕೂ ಇಲ್ಲಿ ಏನು ಕುರಿ ಮೇಯಿಸ್ತಾ ಇದ್ದಾನಲ್ಲಪ್ಪ, ಏನಪ್ಪ ಇವ್ನು ಕುರಿ ಕೂಡ ಮೇಯಿಸ್ತಾ ಇದ್ದಾನೆ ಅನ್ಕೊಂತ ಇರ್ಬೋದಲ್ಲ ಸ್ನೇಹಿತರೆ. ಇದು ಒಂಥರ ಚೆನ್ನಾಗಿ ಖುಷಿ ಕೊಡ್ತದೆ. ಈ ಪ್ರಾಣಿಗೆ ಪ್ರಾಣಿ ಪಕ್ಷಿಗಳೆಲ್ಲನೂ ನನ್ನ ತವ ಡಾರ್ಪರ್ ಕುರಿ ಇದೆ, ಮತ್ತು ಫೈಟಿಂಗ್ ಕೋಳಿ ಇದೆ, ಮತ್ತು ಲಕ್ವಾಯಿ ಪಾರಿವಾಳಗಳಿದೆ, ಇದೆ ಈ ಥರ ಹಲವಾರು ನನ್ನ ತೋಟದಲ್ಲಿ ನಾನು ಬೀಡ್ ಮಾಡ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಸಾಕೋಣ. ಏನಂದರೆ ಫುಲ್ ಬಂದ ತೋಟದಾಗ ನಾವು ಅದ್ರ ಮುಂದೆ ಕುತ್ಕೊಂಡು ಆರಾಮಾಗಿರ್ಬೋದು ಅಂತ ಹೇಳ್ಬಿಟ್ಟು. ಇನ್ನೊಂದೇನಂದರೆ ಡಾರ್ಪರಲ್ಲಿ ಬಂದು ಗರ್ಭಶೀಲ ಸ್ವಲ್ಪ ದೊಡ್ಡದಾಗಿರೋ ನಮ್ಮ ಲೋಕಲ್ ಕುರಿಗಳಲ್ಲಿ ಮೇಯ್ಸಕ್ಕೆ ಹೋದರೆ ಮಗು ಮರಿ ಹುಟ್ಟೋವಾಗ ಸುತ್ತೋಗ್ಬಿಡೋ ಚಾನ್ಸ್ ಇರುತ್ತೆ. ಯಾಕಂದರೆ ಗರ್ಭಚೀಲ ಚಿಕ್ಕದಾಗಿರುತ್ತೆ. ಈ ಬನ್ನೂರಾಗಲಿ ಮತ್ತು ನಾರಿ ಸುವರ್ಣ ಆಗಲಿ ಈ ಥರ ಕುರಿಗಳಾದರೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಗರ್ಭಚೀಲ ದಪ್ಪದಾಗಿರುತ್ತೆ, ಅದಕ್ಕೆ ಪ್ರಾಣ ಏನು ಪ್ರಾ ಪ್ರಾಬ್ಲಮ್ ಆಗಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಮೈಸೂರಿಗೆ ಹೋಗ್ಬಿಟ್ಟು ಮೈಸೂರಲ್ಲಿ ತರಿಸಿದ್ದೆ, ಮೈಸೂರನ್ನ ತೊಗೊಂಬಂದೆ. ಈಗ ಸ್ಟಾರ್ಟ್ ಮಾಡಿದ್ದೀನಿ. ಸ್ಟಾರ್ಟ್ ಮಾಡಿದೆ ಅಂದ್ರೆ ಅದಕ್ಕನ ಹಾಂ ಏಯ್ ಹೇ ಹೇ ನಡ್ರ, ಏಯ್ ಮುಂದೆ ನಡ್ರ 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 ಮೇರ ಮೇರ ಬೇಗ ಬೇಗ ಹೈ ಹೈ how ಹೌಮ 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 ಹಾಂ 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 ಅಲ್ವಾ ಸ್ನೇಹಿತರೆ, ಈ ವಿಡಿಯೋ ನೀವು ನೋಡ್ತಾ ಇದ್ರೆ ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮತ್ತು ಏನು ಏನಪ್ಪ ಹೇಳ್ತೇನೆ ಅಂದರೆ, ಕುರಿ ಡಾರ್ಪರ್ ಕುರಿದು ಆಚೆ ಮೇಯ್ಸಿದ್ರೆ ಕೂಡ ಚೆನ್ನಾಗೂ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗುತ್ತೆ. ಏನಪ್ಪ ಅಂದರೆ ಒಂದೇ ಒಂದು ಕಾರಣ ಏನಂದರೆ, ನೀವು ಆಚೆ ಹೊಡ್ಕೊಂಬಂದರೆ ನಾಯಿಗಳ ಕಾಟ ಜಾಸ್ತಿ ಇರುತ್ತೆ. ನಾಯಿಗಳು ಇವಾಗ ಒಂದು ಎಂಟು ನಾಯಿ ಬಂದು ಅಂದರೆ ಒಂದು ಕಡೆ ಒಂದೊಂದು ನಾಯಿ ತರ ಕುರಿನ ತರ್ಕೊಂಡೋಗಿ ಒಂದು ಯಾವ್ದನ್ನ ಕಚ್ಚಾಕ್ಬಿಡ್ತದೆ, ಅದ್ರಗೋಸ್ಕರ ಸಾಯ್ಸಾಕ್ಬಿಡ್ತದೆ. ಅದ್ರಗೋಸ್ಕರ ಯಾರು ಜಾಸ್ತಿ ಕುರಿಗಳು ಮೇಯ್ಸಕ್ಕೆ ಬಿಟ್ಬಿಟ್ಟಿದ್ದಾರೆ ಈ ನಾಯಿಗಳ ಕಾಟದಿಂದ ಹಳ್ಳಿಗಳ ಕಡೆ ಎಲ್ಲ. ಈ ಕೋಳಿಗಳು ಅಷ್ಟೇ, ಕೋಳಿಗಳಿಗೂ ನಾಯಿಗಳ ಕಾಟನೇ, ಕುರಿಗಳಿಗೂ ನಾಯಿ ಕಾಟನೇ. ನನ್ನದ್ರಲ್ಲಿ ಆ ಥರ ಏನು ಪ್ರಾಬ್ಲಮ್ ಇಲ್ಲ. ನನ್ನ ತೋಟದಲ್ಲೇ ಫೆನ್ಸಿಂಗ್ ಆಗಿರೋ ಕಾರಣಕ್ಕೋಸ್ಕರ ಏ ಏ ಫೆನ್ಸಿಂಗ್ ಆಗಿರೋ ಕಾರಣಕ್ಕೋಸ್ಕರ ಏನು ಪ್ರಾಬ್ಲಮ್ ಏನು ಬರ್ತಾ ಇಲ್ಲ. ಅಂದರೆ ಈ ನೋಡಿ, ನಾವು ಯಾರನ್ನ ಒಂದು ಮೂ ನಾನು ನಮ್ಮ ತಾಯಿ ಹಿಂಗೆ ಈ ಥರ ಮೂರ್ನಾಲ್ಕು ಜನ ಇದ್ದರೆ ಆರಾಮ ಈ ಕಡೆ ಸೈಡ್ ನನ್ನ ತೋಟದಿಂದ ಪಕ್ಕದಲ್ಲೇ ನೋಡಿ, ನನ್ನ ತೋಟ ಅಲ್ಲಿ ಕಾಣಿಸ್ತದೆ, ಅಲ್ಲಿ ಕಾಣಿಸ್ತದೆ. ಆ ತೋಟದ ಸ್ವಲ್ಪ ಪಕ್ಕದಲ್ಲೇ ಈಗ ಈ ಥರ ಕಾಂಪೌಂಡ್ ಹಾಕಿದರೆ ಸ್ವಲ್ಪ ಖಾಲಿ ಜಮೀನುಗಳಿದ್ದಾವೆ, ಯಾರು ರಾಗಿಗಳೇನು ಬಿತ್ತಿಲ್ಲ. ಚೆನ್ನಾಗಿದೆ ಮೇವು, ಒಳ್ಳೆ ಮೇವು ಬಿದ್ದಿದೆ. ಮಳೆ ಬೀಳ್ತಾರೆ ಕಾರಣಕ್ಕೋಸ್ಕರ ಪಡ್ಕೊಂಬಂದಿದ್ದೀನಿ, ಮೇಯಿಸ್ತಾ ಇದ್ದೀನಿ. ಚೆನ್ನಾಗಿದೆ, ಚೆನ್ನಾಗಿದೆ ಸ್ನೇಹಿತರೆ. ಒಳ್ಳೆ ಹೆಂಗಪ್ಪ ಅಂದರೆ ಈ ಅಲ್ಲಿ ಇಲ್ಲಿ ಹೋಗಿ ಸುತ್ತೋ ಬದಲು ಚೆನ್ನಾಗಿದೆ ನೋಡಿ. ಮತ್ತೆ ಅಲ್ಲಿ ನೋಡಿ, ಇಲ್ಲಿ ನಾವು ದೂರ ನೋಡಿ ಅಲ್ಲಿ ಕಾಣಿಸ್ತದಲ್ಲ, ನನ್ನ ಕೌಲ್ ಕಾಣಿಸ್ತದ, ಅಲ್ಲಿ ಇಂಟರ್ನ್ಯಾಷನಲ್ ಸ್ಕೂಲ್ ಇದೆ. ನಮ್ಮ ತೋಟದ ಪಕ್ಕದಲ್ಲಿ ಇಂಟರ್ನ್ಯಾಷನಲ್ ಸ್ಕೂಲ್ ಬರೋದು. ನೋಡಿ ಬಸ್ಗಳೆಲ್ಲ ನೋಡಿ ನಿಂತಿದ್ದಾವೆ, ಬಸ್ಗಳೆಲ್ಲ ನಿಂತಿದ್ದಾವೆ. ಯಾಕೆ ಏಕ ನೋ ಅಲ್ಲಿದ್ದಾರೆ, ಅಲ್ಲಿದ್ದಾರೆ ನೋಡಿ. ಹಾಗೆ ಈ ವೆದರ್ ಒಳ್ಳೆ ಸೂಪರ್ ಆಗಿದೆ. ಒಂಥರ ಊಟಿ ಕ್ಲೈಮೇಟಲ್ಲಿ ಇರೋದ್ರಿಂದ ಏನು ಆರಾಮಾಗಿರುತ್ತೆ. ಅಂದರೆ ಗಾಳಿ ಸ್ವಲ್ಪ ಜಾಸ್ತಿ ಇದೆ. ನೋಡಿ ಒಂದು ಪಟ್ಲಿ, ಇದು ಪಟ್ಲಿ ನೋಡಿ, ಇದು ಪಟ್ಲಿ. ಹೈ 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 ನಡಿ. ಹಾಂ ಹಾಂ ಮೇರಿ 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 ನೀಟಾಗಿ ಅಲ್ಲಿ ಮೇರಿ ಎಲ್ಲ ಅಲ್ಲಿ ಕ್ಲೀನ್ ಹೋಗಿ ಹಲೋ ಹಲೋ ಶ್ ಶ್ ಶ್. ನೋಡಿ ಇಲ್ಲಿ ಇಲ್ಲೊಂದು ಪಟ್ಟಿ ಇದೆ. ಇದು ಡಾರ್ಪರು ಎಫ್ ಟು ಮರಿನೇ, ಇದು ಎಫ್ ಟು ಮರಿನೇ ಕಾಣಿಸ್ತಾ ಇದೆಯಲ್ಲ ಸ್ನೇಹಿತರೆ. ಇದು ಎಫ್ ಟು ಮರಿ ಅಂದರೆ ಈಗ ಮೂರು ತಿಂಗಳಾಗಿದೆ. ಮೂರು ತಿಂಗಳಿಗೆ ಹೆಂಗಿಲ್ಲ ಒಂದು ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಬರ್ತಾ ಇದೆ, ಬರುತ್ತೆ. ಶ್ ಸ್ನೇಹಿತರೆ, ದಯವಿಟ್ಟು ನಿಮಗೆ ಏನು ಅನಿಸ್ತದ ಕಮೆಂಟ್ ರೂಪದಲ್ಲಿ ತಿಳಿಸ್ಕೊಡಿ. ಮತ್ತು ಇದೇ ಥರ ಲೈಕ್ ಮಾಡಿ, ಲೈಕ್ ಕೊಡಿ ಅಂತ ಕೇಳ್ಕೊತೀನಿ. ನೀವು ಲೈಕ್ ಎಷ್ಟು ಲೈಕ್ ಕೊಡ್ತೀರೋ ಅಷ್ಟು ನಾನು ಖುಷಿ ಕೊಟ್ಟಂಗೆ. ಇದೇ ನಮ್ಮ ವೀಡಿಯೋ ಮಾಡೋಕ್ಕೂ ಎಷ್ಟು ಚೆನ್ನಾಗಿರುತ್ತೆ. ಇನ್ನೊಂದೇನಪ್ಪ, ಈ ನಡುವೆ ನಾನು ವೀಡಿಯೋಗಳು ಮಾಡ್ತಾ ಇಲ್ಲ, ಯಾಕಂದರೆ ನಮ್ಮ ತಾಯಿ ಪ್ರಾಬ್ಲಮ್ ಇತ್ತು, ಮತ್ತು ಇಲ್ಲಿ ನನ್ನ ತೋಟದಲ್ಲಿ ಸ್ವಲ್ಪ ಅದು ಇದು ಕೆಲಸಗಳಿತ್ತು. ಬೇಸ ಬಂದುಬಿಟ್ಟಿದ್ದಾನೆ ಅಂತ ಇರಲಿ. ಇದು ಒಂದು ವಿಡಿಯೋ ಮಾಡಿ ತೋರ್ಸೋಣ ನಮ್ಮ ಜನಕ್ಕೆ, ಕುರಿ ಕಾಯೋಣ. ಹ್ಞೂ ಬೇಗ ಬೇಗ ಮೈರು ಮನೆಗೆ ಹೋಗೋಣ. ಚೆನ್ನಾಗಿದೆ ಮೇವು, ಒಳ್ಳೆ ಮೇವಿದೆ. ಕಾಂಗ್ರೆಸ್ ಗಿಡ ಎಲ್ಲ ಇದೆ, ಒಳ್ಳೆ ಮೇವು ಇದೆ. ಅಂದರೆ ಒಂದು ಎರಡು ಅವರ್ ಕೆಳಗೆ ಬಿಟ್ಟರೆ ಹೊಟ್ಟೆ ತುಂಬ ತಿನ್ಕೊಂಡ್ಬಿಡ್ತವೆ, ಏನು ತೊಂದರೆ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ, ಫುಲ್ಲು ಮೇವುಗಳು.
ಏನು ಕೆಲಸ ಇಲ್ಲಲ್ಲ, ಕೆಲಸ ಇಲ್ಲದಿದ್ಮೇಲೆ ಇವಾಗ ನಾನು ಶನಿವಾರ ಭಾನುವಾರ ಇಲ್ಲೇ ಬೆಂಗಳೂರಲ್ಲಿ ಇಲ್ಲಿ ತಮಿಳ್ನಾಡಲ್ಲಿ ಇರೋ ಕಾರಣ, ನಾನು ತೋಟದಲ್ಲಿ ಇರೋ ಕಾರಣಕ್ಕೋಸ್ಕರ ಬಿಟ್ಟು ಆರಾಮಾಗಿ ಓಡೋಣ, ಇದು ಒಂಥರ ಥ್ರಿಲ್ ಆಗಿರಲಿ, ಇದು ಒಂಥರ ಚೆನ್ನಾಗಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಮಾಡ್ತಾ ಇರೋದು. ನಾನು, ನನ್ನ ಮಗಳು, ನಮ್ಮ ತಾಯಿ ಬಂದಿದ್ದೀರಿ, ಸ್ವಲ್ಪ ಹೊತ್ತು ಮೇಸ್ಕೊಂಡಿದ್ದು ಹೋಗ್ತೀರಿ. ಸ್ನೇಹಿತರೆ, ನಿಮ್ಗೆ ಏನು ಅನಿಸ್ತದೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಅದು ಇನ್ನೊಂದು ಸರಿ ಮತ್ತೆ ಮತ್ತೆ ಕೇಳ್ಕೊತಾ ಇರೋದು, ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇದೇ ಥರ ಹೊಸ ವಿಡಿಯೋ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ, ಕುರಿ ಕಾಯೋಣ, ಕುರಿ ತೆಗೆದು ಕುರಿ ಕಾದರೆ ಅದು ಖುಷಿನೇ ಬೇರೆ ಇರುತ್ತೆ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ ವಿಡಿಯೋ. ನೆಕ್ಸ್ಟ್ ವಿಡಿಯೋ ಇದೇ ಥರ ತೊಗೊಂಡ್ಬರ್ತೀನಿ ಸ್ನೇಹಿತರೆ.